ಶ್ರೀ ಗುರುಭ್ಯೋ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾದ ಎಲ್ಲ ಪೂಜ್ಯರಲ್ಲಿ, ಅವಧೂತರಲ್ಲಿ, ಶರಣರಲ್ಲಿ, ಸಂತರಲ್ಲಿ, ಸತ್ಪುರುಷರಲ್ಲಿ, ತಂದೆ ತಾಯಿಯ ಸ್ವರೂಪರಾದ ತಮ್ಮೆಲ್ಲರ ಪಾದಾರವಿಂದಗಳಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿವಸ ಒಬ್ಬ ಶ್ರೇಷ್ಠ ಶಿವಭಕ್ತನಾದಂತಹ ಕೆಂಭಾವಿಯ ಭೋಗಣ್ಣ ಅವರ ಬಗ್ಗೆ ಇವತ್ತು ನಾವು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಕಲಬುರಗಿ ಜಿಲ್ಲೆಯ ಕೆಂಭಾವಿ ಅನ್ನುವಂಥ ಒಂದು ಪಟ್ಟಣ. ಮೊದಲು ಇದು ಕಲಬುರಗಿ ಜಿಲ್ಲೆಯೊಳಗೆ ಬರ್ತಿತ್ತು. ಇದು ಎಲ್ಲಿ ಅಂತಂದರೆ ಬಿಜಾಪುರ ಜಿಲ್ಲೆಯ ಹತ್ತಿರ ಇರುವಂತಹ ಈ ತಾಳಿಕೋಟೆಯಿಂದ ಒಂದು 20 ಕಿಲೋಮೀಟರ್ ಆಸ್ಪಾಸ್ದೊಳಗೆ ಬರ್ತದೆ. ಈ ಕೆಂಭಾವಿ ಎಂತಹ ಪ್ರಸಿದ್ಧ ಊರು ಅಂಥೇಳಿ ನಿಮ್ಗೆ ಈ ಕತೆ ಮುಂದೆ ಹೋದಾಗ ಗೊತ್ತಾಗ್ತದೆ. ಈ ಕೆಂಭಾವಿಯ ಸುತ್ತ ನೋಡ್ರಿ, ಶಿವಶರಣರಾದಂತಹ ದೇವರ ದಾಸಿಮಯ್ಯನ ಗ್ರಾಮವಾದ ಮುದನೂರು, ಇದು ಕೆಂಭಾವಿಯ ಪಕ್ಕದಲ್ಲೇ ಇದೆ. ಇನ್ನು ಕೇಶಿರಾಜನ ಗ್ರಾಮವಾದಂತಹ ಕೊಂಡಗೋಳಿ, ಗೊಲ್ಲಾಳನ ಗ್ರಾಮವಾದ ಗೋಲ್ಗೇರಿ, ಶಂಕರ ದಾಸಿಮಯ್ಯನ ಗ್ರಾಮವಾದ ನವಿಲೆ, ಹೀಗೆ ಅನೇಕ ಶಿವಶರಣರ ಸ್ಥಾನಗಳು ಈ ಕೆಂಭಾವಿ ಸುತ್ತಮುತ್ತ ಮತ್ತು ತಾಳಿಕೋಟೆಯ ಸುತ್ತಮುತ್ತ ಬರ್ತಾವೆ. ಇಂತಹ ಈ ಶಿವಶರಣರನ್ನು ಒಳಗೊಂಡಿರುವಂಥ ಪ್ರದೇಶ ತಾಳಿಕೋಟೆಯ ಸುತ್ತಮುತ್ತಲ ಇರುವಂಥ ಪ್ರದೇಶ. ಇಲ್ಲಿ ಈ ಬಸವಾದಿ ಪ್ರಮಥರ ಕಾಲದಲ್ಲಿ ಅನೇಕ ಶಿವಶರಣರು ಪ್ರಸಿದ್ಧಿ ಪಡೆದಂತಹ ಅದು ಪ್ರದೇಶ. ಈ ಕೆಂಭಾವಿಯನ್ನ ಚಂದೀಮ ಅರಸ ಅನ್ನುವಂತಹ ರಾಜ ಆಳ್ತಿದ್ರು. ಚಂದೀಮ ಅರಸ. ಈ ಚಂದೀಮ ಅರಸನು ಕೂಡ ಒಬ್ಬ ಶ್ರೇಷ್ಠ ಶಿವಶರಣರಾಗಿ ಬದಲಾಗ್ತಾರೆ. ಅದನ್ನು ನಾನು ಮುಂದಿನ ಭಾಗದೊಳಗೆ ತಿಳಿಸ್ತೀನಿ. ಇವತ್ತು ನಾವು ಕೆಂಭಾವಿಯ ಭೋಗಣ್ಣನ ಬಗ್ಗೆ ನಾವು ತಿಳಿದುಕೊಳ್ಳೋಣ.
ಈ ಅವಧಿಯಲ್ಲಿ ಭೋಗಣ್ಣ ನೋಡ್ರಿ, ಒಬ್ಬ ವಿಪ್ರ. ಈ ಭೋಗಣ್ಣ ಇದ್ದ, ಇವೊಬ್ಬ ವಿಪ್ರ ಆಗಿದ್ದ. ಬಹಳಷ್ಟು ವೇದ ಶಾಸ್ತ್ರ ಪಾರಂಗತ, ಎಲ್ಲವನ್ನ ತಿಳ್ಕೊಂಡಿದ್ದ, ವಿದ್ವಾಂಸನಾಗಿ ಪ್ರಸಿದ್ಧಿಯೂ ಕೂಡ ಪಡೆದಿದ್ದ. ಆದ್ರೆ ಆಗಿನ ಸಂದರ್ಭದಲ್ಲಿ ಶಿವಶರಣರ ಏನು ಕ್ರಾಂತಿ ಇತ್ತು ಬಸವಣ್ಣನವರ ಕಾಲದಲ್ಲಿ, ಆ ಕ್ರಾಂತಿ ಆಗೋಕ್ಕಿಂತ ಮುಂಚೆನೇ ಶಿವಶರಣರಷ್ಟು ಬಹಳಷ್ಟು ಜನ ಆ ಪ್ರದೇಶದೊಳಗೆ ವಾಸವಾಗಿದ್ದು ಅಲ್ಲಿಯ ಶರಣರ ತತ್ವಗಳನ್ನು ಸಾರಿ ಹೋಗಿದ್ರು. ಹೀಗಾಗಿ ಈ ಭೋಗಣ್ಣ ವಿಪ್ರನಾದರೂ ಸಹ ಈ ಶಿವಶರಣರ ತತ್ವ ಚಿಂತನೆಗಳಿಗೆ ಮಾರು ಹೋಗಿದ್ದ. ಈ ಲಿಂಗ ಪೂಜೆಯನ್ನು ಬಹಳಷ್ಟು ಹಚ್ಕೊಂಡು ಬಿಟ್ಟಿದ್ದ. ಯಾವಾಗಲೂ ತನ್ನ ಕಾಯಕವನ್ನು ಮಾಡೋದ್ರ ಜೊತೆ ಶರಣರ ತತ್ವ ವಿಚಾರಗಳನ್ನು ತಿಳ್ಕೊಳಕ ಬಹಳ ಅವನಿಗೆ ಉತ್ಸುಕತೆ ಇತ್ತು. ಆ ವೀರಶೈವ ಧರ್ಮವನ್ನು ಕೂಡ ಅವನು ಪರಿಪಾಲನೆ ಮಾಡ್ತಿದ್ದ, ಅದರಲ್ಲಿಯೂ ಕೂಡ ಆಸಕ್ತಿ ಬಹಳ ಇತ್ತು. ಹೀಗಿದ್ದಾಗ ಎಲ್ಲ ರೀತಿಯ ತತ್ವ ವಿಚಾರಗಳನ್ನು ತಿಳ್ಕೊಂಡಂತಹ ಈ ಭೋಗಣ್ಣ ಅನೇಕ ಶರಣರ ಜೊತೆ ಕೂಡಿಕೊಂಡು ಅವರ ಜೊತೆ ಚರ್ಚೆಯನ್ನು ಮಾಡ್ತಿದ್ದ. ಏನು ವೇದಗಳಲ್ಲಿ ಕಠಿಣತೆಯಿಂದ ಕೂಡಿದೆಯೋ, ವೇದಗಳಲ್ಲಿ ಉಪನಿಷತ್ತುಗಳಲ್ಲಿ ಏನು ಕಠಿಣತೆಯಿಂದ ಕೂಡಿರುವಂತಹ ವಿಷಯ, ಕ್ಲಿಷ್ಟಕರವಾದ ವಿಷಯ ಇದೆಯೋ ಅದನ್ನು ಶರಣರ ಜೊತೆ ಕೂಡಿ ಸರಳೀಕೃತ ಮಾಡಿ ತನ್ನದೇ ಆದಂಥ ಕೆಲವೊಂದು ವಚನಗಳನ್ನು ತಯಾರಿಸಿ ಲಿಂಗ ಪೂಜೆಯೊಳಗೆ ಸದಾ ತೊಡಗುತ್ತಿದ್ದ. ಬಹಳ ದೊಡ್ಡ ಶ್ರೇಷ್ಠ ಶರಣರಾಗಿ ಬದಲಾಗ್ತಾನ ಈ ಭೋಗಣ್ಣ. ಹೀಗಿರಲು ಎಷ್ಟು ಲಿಂಗ ಪೂಜೆಯೊಳಗೆ ಮುಳುಗುತ್ತಾನ ಅಂತಂದ್ರೆ ಸಾಕ್ಷಾತ್ ಶಿವನೇ ಇವನ ಈ ಭಕ್ತಿಯ ಪರಾಕಾಷ್ಠೆಯನ್ನ ತಿಳ್ಕೋಬೇಕು ನಾನು, ಎಷ್ಟು ಇವನ ಭಕ್ತಿಯ ಆಳ ಐತಿ ಅಂತ ಹೇಳಿ ಪರೀಕ್ಷೆ ಮಾಡುವ ಸಲುವಾಗಿ ಈ ಒಬ್ಬ ಹರಿಜನನ ವೇಷವನ್ನ ತೊಟ್ಕೊಂಡು ಸಾಕ್ಷಾತ್ ಶಿವ ಇವನ ಮನೆಗೆ ಬರಬೇಕು ಅಂಥೇಳಿ ಸಿದ್ಧತೆ ಮಾಡ್ಕೊಂತಾನ. ಈ ಹೆಗಲ ಮೇಲೆ ಏನಪ್ಪಾ ಅಂತಂದ್ರೆ ಮಿಣಿಯನ್ನ ಹಾಕೊಂಡು, ಕೈಯಲ್ಲಿ ಸಂಬಳಿಗೋಲು, ಮತ್ತು ಅದರ ಜೊತೆ ಏನಪ್ಪಾ ಅಂತಂದ್ರೆ ಜಂಗಮದ ರೀತಿ ಹಣೆಯಲ್ಲಿ ವಿಭೂತಿ, ಕೊರಳಲ್ಲಿ ರುದ್ರಾಕ್ಷಿ ಮಾಲೆ, ಇವನ್ನೆಲ್ಲ ಹಾಕ್ಕೊಂಡು ಈ ಭೋಗಣ್ಣನ ಮನೆಗೆ ನಾನು ಹೋಗಬೇಕು, ಇವನ ಭಕ್ತಿ ಅಂತದ್ದನ್ನ ಪರೀಕ್ಷೆ ಮಾಡಬೇಕು ಅಂತ ಹೇಳಿ ಶಿವ ಈ ರೀತಿ ಎಲ್ಲ ಸಿದ್ಧತೆಯನ್ನ ಮಾಡಿಕೊಂಡು ಭೋಗಣ್ಣನ ಮನೆಗೆ ಬಂದ. ನೋಡ್ರಿ, ಭೋಗಣ್ಣ ಒಬ್ಬ ವಿಪ್ರನಾಗಿದ್ದ.
ಹೀಗಿದ್ದರೂ ಕೂಡ ಭೋಗಣ್ಣ ಏನು ಈ ಹರಿಜನನ ವೇಷವನ್ನ ತೊಟ್ಟುಕೊಂಡು ಬಂದಿರುವಂತಹ ಶಿವ ಏನಿದ್ದಲ್ಲ, ಇವನನ್ನ ನೋಡಿ ಅವನಿಗೇನು ಅನಿಸ್ತು ಭೋಗಣ್ಣಗ, ಯಾರೋ ಒಬ್ಬ ಶ್ರೇಷ್ಠ ಶಿವಶರಣ ಅದಾನ ಅಂತ ಹೇಳಿ ತಿಳ್ಕೊಂಡ. ಯಾಕಂದ್ರ ಈ ಬಸವ ತತ್ವಗಳಲ್ಲಿ ಒಂದು ವಿಚಾರ ಏನಂತಂದ್ರೆ, ಶರಣರು ಭಕ್ತರಲ್ಲಿ ಭೇದವನ್ನು ಮತ್ತು ಜಂಗಮರಲ್ಲಿ ಕುಲವನ್ನು ಅರಸಬಾರದು ಅನ್ನುವಂಥದ್ದೊಂದು ತತ್ವ. ಭಕ್ತ ಯಾರ ಇರಲಿ, ಭಕ್ತರಲ್ಲಿ ಭೇದ ಏಕೆ, ಜಂಗಮರಲ್ಲಿ ಕುಲ ಏಕೆ? ಇದು ಬಸವ ತತ್ವ. ಜಾತಿ ಮತ ಪಂಥಗಳ ಹೊರತಾಗಿ ಅವರ ತತ್ವ ವಿಚಾರಗಳಿದ್ದವು. ಹೀಗಿದ್ದಾಗ ಇದನ್ನೇ ಕೂಡ ಅನುಸರಿಸ್ತಾ ಬಂದಿದ್ದ ಭೋಗಣ್ಣ. ಈ ವಿಪ್ರನಾದರೂ ಈ ತತ್ವವನ್ನು ಅಳವಡಿಸಿಕೊಂಡಿರುವಂತಹ ಭೋಗಣ್ಣನ ಮನೆಗೆ ಶಿವ ಈ ವೇಷವನ್ನ ಧರಿಸಿಕೊಂಡು ಏನು ಬರ್ತಾನ, ಬಂದ ಕೂಡಲೇ ಭೋಗಣ್ಣಿದ್ದವ ಬರ್ರಿ ಅಂಥೇಳಿ ಮನೆಯೊಳಗ ಅವನನ್ನ ಕರ್ಕೊಂಡು ಅವನ ಪಾದ ಪೂಜೆಯನ್ನ ಮಾಡಿಬಿಡ್ತಾನ. ಪಾದ ಪೂಜೆಯನ್ನ ಮಾಡಿ ಲಿಂಗ ಪೂಜೆಗೆ ಏನು ಅವಶ್ಯಕ ಐತಿ ಅದನ್ನೆಲ್ಲ ಮನೆಯಲ್ಲಿ ಸಿದ್ಧತೆ ಮಾಡಿ ಮಡದಿಗೆ ಹೇಳ್ತಾನ, ಇಂದ ಮನೆಗೆ ಜಂಗಮರ ಬಂದಾರ, ಅವರ ಪ್ರಸಾದಕ್ಕೆ ಸಿದ್ಧತೆ ಆಗಲಿ ಅಂತ ಹೇಳಿ. ಅದೇ ರೀತಿ ಮಡದಿಯು ಕೂಡ ಎಲ್ಲ ರೀತಿಯ ಸಿದ್ಧತೆಯನ್ನ ಮಾಡಿಕೊಂಡ್ಲು. ಸತಿಪತಿಗಳೊಂದಾದ ಭಕ್ತಿ ಹಿತವಿರ್ಪುದು ಶಿವನಿಂಗೆ ಅನ್ನುವಂತೆ ಬಹಳ ಆದರ ಆತಿಥ್ಯ ವಿನಯ ವಿನಮ್ರದಿಂದ ನೋಡ್ರಿ ಆ ಶರಣರ ಪೂಜೆಗೆ ಸಿದ್ಧತೆ ನಡೆಸ್ಕೊಂಡ್ರು. ಸಾಕ್ಷಾತ್ ಶಿವನೇ ಅವನ ಮನೆಗೆ ಬಂದಾನ, ಅದು ಗೊತ್ತಿಲ್ಲ ಅವ್ರಿಗೆ. ಹೀಗಿದ್ದಾಗ ಇವನ ಭಕ್ತಿ ಪರೀಕ್ಷೆ ಮಾಡ್ಬೇಕಂತ ಹೇಳಿ ಶಿವ ಏನು ಬಂದಿದ್ದ, ಅದಕ್ಕೆ ತಕ್ಕಂಗ ನೋಡ್ರಿ ಯಾವುದೂ ಮನಸ್ಸಿನೊಳಗ ಒಂದು ಸ್ವಲ್ಪ ಅಳಕ ಇರ್ಲಾರ್ದಂಗ ಭೋಗಣ್ಣ ಆ ಎಲ್ಲ ಆದರ ಆತಿಥ್ಯವನ್ನ ಆ ಶರಣನಿಗೆ ಮಾಡಿದ್ದ. ಶರಣನಿಗೆ ಮಾಡಿದ್ದ. ಆದ್ರೆ ಇನ್ನುಳಿದ ವಿಪ್ರರೆಲ್ಲ ಇದನ್ನ ನೋಡಿದ್ರು. ಇನ್ನುಳಿದ ಎಲ್ಲ ವಿಪ್ರರು ಇದನ್ನ ನೋಡಿದ್ರು. ವಿಪ್ರರು ಬಂದು ಏನ್ ಮಾಡ್ತಾರ, ಶರಣ ಮನೆಯಿಂದ ಹೋದ ನಂತರ ಈ ಭೋಗಣ್ಣನ ಮನೆಗೆ ಬಂದು, ನೀನೊಬ್ಬ ವಿಪ್ರನಾದರೂ ಕೂಡ, ವಿಪ್ರ ಅಂದ್ರ ಬ್ರಾಹ್ಮಣ, ಬ್ರಾಹ್ಮಣರಿಗೆ ವಿಪ್ರರು ಅಂತ ಹೇಳಿ ಕರೀತಾರೆ. ನೀನೊಬ್ಬ ವಿಪ್ರನಾದರೂ ಕೂಡ ಅನ್ಯ ಜಾತಿಯ ವ್ಯಕ್ತಿಯನ್ನ ತಂದು ಮನೆಯೊಳಗ ನೀನು ಆದರ ಆತಿಥ್ಯವನ್ನ ಮಾಡ್ತಿ, ಇದು ಹೆಂಗ, ಇದು ಹೆಂಗ ಸಾಧ್ಯ? ನಮ್ಮ ಕುಲವನ್ನೆಲ್ಲ ನೀನು ಕುಲಗೆಡಿಸ್ಬಿಟ್ಟಲ್ಲ ಅಂಥೇಳಿ ಭೋಗಣ್ಣಗ ಬೈಲಿಕ್ಕೆ ಚಾಲು ಮಾಡ್ತಾರೆ. ಭೋಗಣ್ಣಗೆ ಬೈಲಿಕ್ಕೆ ಚಾಲು ಮಾಡ್ತಾರೆ. ಅವಾಗ ಭೋಗಣ್ಣ ಬಹಳ ಮಾರ್ಮಿಕವಾಗಿ ಉತ್ತರ ಕೊಟ್ಟ. ಯಾಕಂದ್ರೆ ಒಂದು ತತ್ವವೇ ಹಂಗಿತ್ತು. ನಿಜ ಭಕ್ತರಲ್ಲಿ ಭೇದ ಭಾವವನ್ನ ಯಾಕೆ ಮಾಡ್ತೀರಿ ನೀವು?
ಜಂಗಮರಲ್ಲಿ ಯಾಕೆ ಕುಲವನ್ನ ಅರಸ್ತೀರಿ? ಎಲ್ಲರೂ ಮನುಷ್ಯರೇ ಅಲ್ಲ ಏನು? ಎಲ್ಲರೂ ಮನುಷ್ಯರೇ ಅಲ್ಲೇನು? ಎಲ್ಲರೂ ಒಳ್ಳೆಯ ವಿಚಾರವನ್ನ ಇಟ್ಟುಕೊಂಡು ಸಮಾಜವನ್ನು ಉದ್ಧಾರ ಮಾಡೋರೇ ಅಲ್ಲವೇನು? ಎಲ್ಲರಲ್ಲಿ ಪ್ರೀತಿಯ ಭಾವವನ್ನ ಹುಡುಕಬೇಕಾದ್ದು ನಮ್ಮ ಕೆಲಸ ಅಲ್ಲೇನು? ಹಿಂಗೆಲ್ಲ ಬಹಳ ತಿಳಿಸಿ ಹೇಳಕತ್ತ ವಿಪ್ರರಿಗೆ. ಆದ್ರೆ ವಿಪ್ರರು ಯಾಕೆ ಕೇಳಕ್ ಹೋಗ್ತಾರ್ರಿ ಅದನ್ನ? ವಿಪ್ರರು ಯಾಕೆ ಕೇಳಕ್ ಹೋಗ್ತಾರ? ಇವ ಏನು ನಮ್ಮ ಕುಲ ಎಲ್ಲ ಕುಲಗೆಡಿಸಿಬಿಟ್ಲ, ಇನ್ನ ಇವನ ಹಂಗ ಬಿಟ್ರೆ ನಡೆಯುದಿಲ್ಲ ಅಂತ ಹೇಳಿ ಈ ವಿಚಾರವನ್ನ ಕೆಂಭಾವಿ ಅರಸ ಚಂದೀಮರಸ ಏನಿದ್ದ, ಕೆಂಭಾವಿ ಅರಸ ಚಂದೀಮರಸ, ಈ ಚಂದೀಮ ಅರಸಗ ಈ ವಿಚಾರವನ್ನ ಮುಟ್ಟಿಸಬೇಕು ಅಂತ ಹೇಳಿ ಎಲ್ಲಾ ವಿಪ್ರರು ಕೂಡಿ ಚಂದೀಮರಸನ ತಿಕ್ ಹೋದ್ರು. ಈ ಚಂದೀಮ ಅರಸ ನೋಡ್ರಿ ಇದನ್ನೆಲ್ಲ ಘಟನಾಗಳನ್ನು ತಿಳ್ಕೊಂಡ. ಏನೋ ಭೋಗಣ್ಣ ಹಿಂಗ ಮಾಡ್ಯಾನ, ಅನ್ಯ ಕುಲದವ್ರನ್ನ ಕರ್ಕೊಂಡು ಮನೆಯೊಳಗ ಅವರಿಗೆ ಪ್ರಸಾದ ವ್ಯವಸ್ಥೆವನ್ನ ಮಾಡ್ಯಾನ, ಹಂಗ್ಯಾಕೆ ಮಾಡಿದೀವ ಅಂತೇಳಿ ಚಂದೀಮರಸನು ಸಿಟ್ಟಿಗೇರಿದ. ಅವಾಗ ವಿಪ್ರರೆಲ್ಲ ಅಂದ್ರು, ಇವ ಹಿಂಗ ಇದ್ರ ನಮ್ಮ ಕೆಂಭಾವಿಗೆ ಕೆಟ್ಟ ಹೆಸರು ತರ್ತಾನ, ನಮ್ಮ ಕೆಂಭಾವಿಗೆ ಕೆಟ್ಟ ಹೆಸರು ತರ್ತಾನ, ಇವ ನಮ್ಮಲ್ಲಿ ಇರೋದು ಬ್ಯಾಡ, ಇವ ನಮ್ಮಲ್ಲಿ ಇರೋದು ಬ್ಯಾಡ ಅಂತ ಹೇಳಿ ವಿಪ್ರರೆಲ್ಲ ದಂಗೆ ಆದ್ರು. ಆವಾಗ ಚಂದಿ ಮರಸನು ಕೂಡ ಹಂಗಿತ್ತಂದ್ರ ಅವನನ್ನ ಕರೆಸ್ರಿ, ನಾನು ಬರೋಬ್ಬರಿ ಅವಂಗ ಏನ್ ಮಾಡ್ಬೇಕಲ್ಲ ಅದನ್ನ ಮಾಡ್ತೀನಿ ಅಂತ ಹೇಳಿ. ಆವಾಗ ಮತ್ತೆ ಎಲ್ಲಾ ವಿಪ್ರರು ಕೂಡಿ ಕರಿಲಿಕ್ಕೆ ಬಂದ್ರು. ಯಾರನ್ನ? ಈ ಭೋಗಣ್ಣನನ್ನ. ಭೋಗಣ್ಣ ನಡಿಯಲ್ಲಿ ಅರಸರು ಕರ್ಯಾಕತ್ತಾರ, ಚಂದಿ ಮರಸರು ನೀನು ಕರ್ಯಾಕತ್ತಾರ, ಮತ್ತ ನಡಿಯಲ್ಲಿ ಅಂತ ಹೇಳಿ. ಆಯ್ತು ಅಂತ ಹೇಳಿ ಎಲ್ಲಾ ವಿಪ್ರರು ಚಂದಿ ಮರಸನನ್ನ ಕರ್ಕೊಂಡ, ಚಂದಿ ಮರಸನ ಹತ್ತಿಕ್ಕೆ ಭೋಗಣ್ಣನ ಕರ್ಕೊಂಡು ಹೋದ್ರು. ಭೋಗಣ್ಣನನ್ನ ಕರ್ಕೊಂಡು ಚಂದಿ ಮರಸರ ಹತ್ತಿಕ್ಕೆ ಹೋದಾಗ ಚಂದಿ ಮರಸರಂದ್ರು, ನೀನ್ ಹಿಂಗೆಲ್ಲ ಕುಲಗಿಡಿಸುವಂತ ಕೆಲಸ ಮಾಡ್ಲಿಕ್ಕೆ ಹತ್ತಿ ಅಂದ ಬಳಕ ನೀನು ಕೆಂಭಾವಿಯೊಳಗೆ ಇರುವುದು ಯೋಗ್ಯ ಅಲ್ಲ, ನೀ ಈಗಿಂದೀಗ ನಮ್ಮ ಕೆಂಭಾವಿಯನ್ನ ಬಿಟ್ಟ ಹೋಗಬೇಕು ಅಂತ ಹೇಳಿ. ನೋಡ್ರಿ, ಇದು ರಾಜಾಜ್ಞೆ, ಬಿಡ್ಲಿಕ್ಕೆ ಆಗುದಿಲ್ಲ. ಅವಾಗ ನೋಡ್ರಿ ಬಹಳ ಸಂತೋಷದಿಂದ ಈ ಭೋಗಣ್ಣ ಏನಂದ, ಆಯ್ತು ಅರಸರ, ಮತ್ ನೀವು ಹೇಳ್ಯಾರ ಅಂದ ಬಳಕ ಹೋಗುದ ಅದು ಸತ್ಯ ಐತಿ, ಮತ್ ನನಗೆ ಇಷ್ಟು ಇಲ್ಲಿ ಕುಲಗಿಡಿಸಿ ಹಿಂಗಿರುವಂತ ಪ್ರದೇಶದೊಳಗೆ ನನಗೂ ಇರಾಕ ಇಚ್ಛೆ ಇಲ್ಲ, ನಾನು ಈ ಊರನ್ನ ಬಿಟ್ಟು ಹೋಗ್ತೀನಿ ಅಂದ. ಆಯ್ತು ಅಂತ ಹೇಳಿ ಚಂದಿ ಮರಸನ ಆಜ್ಞೆಯಂತೆ ಭೋಗಣ್ಣ ಆ ಕೆಂಭಾವಿಯನ್ನ ಬಿಟ್ಟು ಹೋಗುವ ಸಂದರ್ಭದೊಳಗೆ ಅದಾಗಲೇ ಎಲ್ಲ ಶಿವಮಂದಿರಗಳು ಇದರೊಳಗಿದ್ದು, ಕೆಂಭಾವಿಯೊಳಗೆ ಬಹಳ ಇದ್ದು. ವಿಪ್ರರು ಕೂಡ ಶಿವನ ಮಂದಿರದ ದೇವಸ್ಥಾನದ ಪೂಜೆಯನ್ನ ವಿಪ್ರರು ನಡೆಸ್ಕೊಂಡು ಹೋಗ್ತಿದ್ರು.
ಹೀಗಿದ್ದಾಗ ಏನು ಭೋಗಣ್ಣ ಕೆಂಭಾವಿಯನ್ನ ಬಿಟ್ಟು ಹೋಗ್ಲಿಕ್ಕೆ ಶುರು ಮಾಡಿದ. ಎಲ್ಲಾ ದೇವಸ್ಥಾನಗಳಲ್ಲಿರುವಂತಹ ಲಿಂಗಗಳು ಅವನು ಬೆನ್ನ ಹತ್ಲಿಕ್ಕೆ ಶುರು ಮಾಡಿದ್ವು. ಲಿಂಗಗಳೆಲ್ಲ ಅವನ ಹಿಂದೆ ಬೆನ್ನ ಹತ್ತಿ ಹೊಂಟುಬಿಟ್ಟು. ಯಾವ ದೇವಸ್ಥಾನಗಳಲ್ಲಿ ಏನಪ್ಪಾ ಅಂತಂದ್ರ ಬಾಗಿಲು ಹಿಕ್ಕಿತ್ತು, ಆ ಬಾಗಿಲುಗಳೆಲ್ಲ ಸಿಡಿದು ಹೋಗಿ ಆ ಪೀಠದ ಮೇಲಿನ ಇರುವಂತಹ ಲಿಂಗಗಳೇನದಾವಲ್ಲ ಅವೆಲ್ಲ ಕಿತ್ತು ಕಿತ್ತು ಬಂದವು. ಪೀಠ ಅಲ್ಲೇ ಉಳಿತು, ಕೆಳಗಿನ ಪೀಠ, ಲಿಂಗದ ಪೀಠ ಅಲ್ಲೇ ಉಳಿತು. ಆದ್ರೆ ಮ್ಯಾಗಿನ ಲಿಂಗಗಳೆಲ್ಲ ಕಿತ್ತು ಬಾಗಲ ಒಡೆದು ಹೊರಗೆ ಬಂದು, ಬಾಗಲ ಒಡೆದು ಹೊರಗೆ ಬಂದ ಆ ಕೆಂಭಾವಿಯನ್ನ ಬಿಟ್ಟ ಏನು ಭೋಗಣ್ಣ ಹೋಗ್ತಿದ್ದ, ಭೋಗಣ್ಣನ ಹಿಂದಿಂದ ಹಿಂದಿಂದ ಎಲ್ಲ ಲಿಂಗಗಳು ಹೊರಟು ಬಿಟ್ಟು ಇದೆಲ್ಲ ರಾತ್ರೋರಾತ್ರಿ ನಡೆದು ಬಿಟ್ಟಿತ್ತು ಕೆಲಸ. ಹೆಂಗಿದ್ರು ಭೋಗಣ್ಣ ಕೆಂಭಾವಿ ಬಿಟ್ಟು ಹೋಗ್ಯಾನ, ನಾವಿನ್ ಆರಾಮ್ ಇರಬಹುದು ಅಂಥೇಳಿ ಎಲ್ಲಾ ವಿಪ್ರರು ಇನ್ನುಳಿದ ಏನು ಮೇಲ್ಜಾತಿ ಅಂತ ಹೇಳಿ ಏನು ಕರೀತಿರ್ತಾರ ನೋಡ್ರಿ, ಅಂತ ಎಲ್ಲ ಜನರಿಗೆ ಸಂತೋಷ ಆಯ್ತು. ಓ ಹಾದಿವು ಚಲೋ ಆಯ್ತು ಅಂತ ಹೇಳಿ. ಮರುದಿವಸ ಎಲ್ಲರೂ ದೇವಸ್ಥಾನಕ್ಕೆ ಹೋಗಿ ಪೂಜಾ ಕೈಂಕರ್ಯಗಳನ್ನ ಮಾಡಬೇಕು, ದೇವಸ್ಥಾನದ ದರ್ಶನ ಪಡ್ಕೊಂಡು ದೇವರ ದರ್ಶನ ಪಡ್ಕೊಂಡು ಕೆಲ್ಸಕ್ಕೆ ಹೋಗ್ಬೇಕಂತ ಹೇಳಿ ಏನು ಅಲ್ಲೆಲ್ಲಿ ಅಲ್ಲೆಲ್ಲಿ ಇರುವಂತಹ ದೇವಸ್ಥಾನಗಳಿಗೆ ಜನ ಹೋಗ್ಲಿಕ್ಕೆ ಶುರು ಆಯ್ತು. ವಿಪ್ರರ ಪೂಜೆಗೆ ಹೋಗ್ಲಿಕ್ಕೆ ಶುರು ಆಯ್ತು. ನೋಡ್ತಾರ ಎಲ್ಲಾ ದೇವಸ್ಥಾನಗಳಲ್ಲಿ ಪೀಠ ಮಾತ್ರ ಅಷ್ಟೈತಿ, ಲಿಂಗಗಳು ಯಾವೂ ಇಲ್ಲ. ಅವಾಗ ವಿಪ್ರರಿಗಣಿಸ್ತು, ಯಾಕ ಹಿಂಗ್ಯಾಕಾತಿದು, ಎಲ್ಲಾ ದೇವಸ್ಥಾನಗಳದಾಗ ಲಿಂಗಗಳ ಇಲ್ಲ ಅಂತಲ್ಲ, ಹಿಂಗ್ಯಾಕಾಯ್ತದು, ದೇವಸ್ಥಾನ ಬಾಗಿಲೆಲ್ಲ ಒಡೆದು ಹೋಗ್ಯಾವ. ಈ ವಿಚಾರ ಚಂದಿ ಮರಸರಿಗೂ ಹೋಯ್ತು. ಅರಸರ ಕೆಂಭಾವಿ ಒಳಗಿರುವಂತಹ ಎಲ್ಲಾ ಶಿವ ದೇವಾಲಯಗಳಲ್ಲಿ ಯಾವುದ್ರಲ್ಲೂ ಲಿಂಗಗಳಿಲ್ಲ, ಎಲ್ಲಾ ಲಿಂಗಗಳು ಹೋಗ್ಯಾವ. ಕೆಲವೊಂದಿಷ್ಟು ದೇವಸ್ಥಾನಗಳ ಬಾಗಿಲು ಅದು ಇದೆಲ್ಲ ಒಡೆದು ಹೋಗ್ಯಾವ, ಎಲ್ಲ ಬಾಗಿಲು ಹಾಕಿದ್ದು ಒಡೆದು ಹೋಗ್ಯಾವ. ಹೆಂಗಿದು, ಏನಾಗೈತಿ ಏನೋ ಅಂತಂದಾಗ ಚಂದಿ ಮರಸರಿಗೆ ಗೊತ್ತಾತು. ಬಹುಶಃ ನಾವು ನಿನ್ನೆ ಈ ಭೋಗಣ್ಣಗ ಹಿಂಗ ಅಂದಿದ್ವಿ, ಅವನ ಏನಾದರೂ ಮಾಡಿದವ ಏನೋ, ಏನೋ ಅವನಲ್ಲಿರುವಂತಹ ಶಕ್ತಿಯನ್ನ ಅರಿಯದೆ ನಾವು ತಪ್ಪು ಮಾಡಿ ಬಿಟ್ಟು ಏನೋ ಅಂತ ಹೇಳಿ ಚಂದಿ ಮರಸರಿಗೆ ಒಂದ್ ರೀತಿ ಮನಸ್ಸಿನೊಳಗ ಚಿಂತೆ ಶುರು ಆಯ್ತು. ಆಯ್ತು, ಏನಾರ ಆಗಿರ್ಬೋದು, ಮತ್ತ ಇನ್ನ ದೇವಸ್ಥಾನಗಳಲ್ಲಿ ಪೂಜೆ ನಡಿಬೇಕಂದ್ರ ಭೋಗಣ್ಣ ಎಲ್ಲಿ ಅದಾನ ಹುಡುಕ್ಲಾಕತ್ರಿ, ನೋಡೋಣ ಏನಾಗ್ತೈತಿ ಅಂತೇಳಿ ಚಂದಿ ಮರಸರು ಆಜ್ಞೆ ಮಾಡಿದ್ರು. ಸಾಕಷ್ಟು ಜನ ವಿಪ್ರರು, ಅವರು ಚಂದಿ ಮರಸರು ಎಲ್ಲರೂ ಒಂದೊಂದು ಕಡೆ ಒಂದೊಂದು ದಿಕ್ಕಿಗೆ ನೋಡ್ರಿ, ಎಲ್ಲಾ ದಿಕ್ಕಿನೊಳಗೆ ಹುಡುಕ್ಲಿಕ್ಕೆ ಶುರು ಮಾಡಿದ್ರು.
ಹುಡುಕರು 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 ಎಲ್ಲ ಊರು ಮತ್ತೊಂದೂರು, ಆ ಮತ್ತೊಂದೂರು, ಕಾಡು ಮೇಡು ಬೆಟ್ಟ ಗುಡ್ಡ ಅಂತ ಹೇಳಿ ಎಲ್ಲ ಕಡೆ ಹುಡುಕ್ಲಿ ಶುರು ಮಾಡಿದಾಗ ಒಂದು ಪ್ರದೇಶದೊಳಗೆ ಭೋಗಣ್ಣ ಕುಂತ್ಕೊಂಡಿದ್ದ, ಧ್ಯಾನಾಸಕ್ತಾಗಿ ಕುಂತ್ಕೊಂಡಿದ್ದ. ಎಲ್ಲಾ ಲಿಂಗಗಳು ಭೋಗಣ್ಣನ ಸುತ್ತ ಒಂದು ರಾಶಿಯಾಗಿ ಕುಂತು ಬಿಟ್ಟಿದ್ದು, ರಾಶಿ ರಾಶಿಯಾಗಿ ಕುಂತು ಬಿಟ್ಟಿದ್ದು. ಇದನ್ನ ನೋಡಿದ ಜನ ದಿಗ್ಭ್ರಾಂತ ಆತು. ಎಂಥ ತಪ್ಪು ಮಾಡಿಬಿಟ್ವಿ, ಎಲ್ಲಾ ಲಿಂಗಗಳು ಈ ಭೋಗಣ್ಣನ ಸುತ್ತನ ಕುಂತಾವಲ್ಲ, ಭೋಗಣ್ಣನ ಸುತ್ತ ಕುಂತಾವಲ್ಲ, ಹೆಂಗಿದು? ಇಂತಹ ಮಹಿಮಾಶಾಲಿಯಾದ ಶರಣನನ್ನ, ವಿಪ್ರನನ್ನ ನಾವು ದೂಷಿಸಬಾರ್ದಾಗಿತ್ತು. ನಮಗ ಏನು ಬುದ್ಧಿಗೆ ಮಂಕ ಕವಿದಿತ್ತೋ ಏನೋ, ನಾವು ತಪ್ಪು ಮಾಡಿಬಿಟ್ವಿ, ಹಿಂಗೆ ಮಾಡಬಾರ್ದಾಗಿತ್ತು ಅಂತ ಹೇಳಿ ಅವಾಗ ಎಲ್ಲ ಜನರಿಗೆ ಮನವರಿಕೆ ಆಗ್ಲಿಕ್ಕೆ ಶುರು ಆಯ್ತು. ಚಂದಿ ಮರಸರು ಕೂಡ ಬಂದ್ರಲ್ಲಿ ನೋಡ್ತಾರ, ಅವ್ರಿಗೂ ಒಂದು ರೀತಿ ವಿಚಿತ್ರ. ಇಂಥ ಮಹಿಮಾಶಾಲಿಯಾದ ಅನ್ನೋ ವ್ಯಕ್ತಿಯನ್ನ ನಾವು ನಮ್ಮ ಕೆಂಭಾವಿಯಿಂದ ಹೊರಗೆ ಹಾಕಿದೀವಿ, ಇನ್ನ ಇವನನ್ನ ಹೆಂಗಾದ್ರೂ ಮಾಡಿ ನಾವು ನಮ್ಮ ಊರಿಗೆ ಕರ್ಕೊಂಡು ಹೋಗ್ಬೇಕು, ಅವಾಗ ಎಲ್ಲಾ ಲಿಂಗಗಳು ಏನು ಹೋಗ್ಯಾವ ಮತ್ತ ಅವನ ಜೊತೆ ಬರ್ತಾವ ಅಂತ ಹೇಳಿ ಹಿಂಗೆ ವಿಚಾರ ಮಾಡ್ರಿ. ಆಯ್ತು ಅಂತ ಹೇಳಿ ಚಂದಿ ಮರಸರು ನೋಡ್ರಿ, ಆ ಕೆಂಭಾವಿಯೊಳಗೆ ಇರುವಂತಹ ಎಲ್ಲ ಸುಮಂಗಲಿಯರನ್ನ ಕರೆಸಿ ಅವರಿಗೆ ಆಜ್ಞೆ ಮಾಡಿದ್ರು, ಹೋಗ್ರಿ ನೀವು ಎಲ್ಲ ಆರತಿ ಕುಂಭ ಮೇಳಗಳನ್ನೆಲ್ಲ ತಗೊಂಡು ಹೋಗ್ರಿ, ಏನು ಭೋಗಣ್ಣದನ ಅವನಿಗೆ ರಾಜಾದಿತ್ಯವನ್ನ ನೀಡಿ ಎಲ್ಲ ರೀತಿಯ ಏನಪ್ಪಾ ಅಂತಂದ್ರ ಮದ್ದಳೆ ಚಂಡೆ ಮದ್ದಳೆಗಳನ್ನ ನಗಾರಿಗಳನ್ನ ತಗೊಂಡು ಹೋಗ್ರಿ, ಮಾಲೆ ಹೂ ಹಣ್ಣು ಹಂಪಲ ಅವನ್ನೆಲ್ಲ ತಗೊಂಡು ಹೋಗ್ರಿ, ಆರತಿ ಸಟ್ಟ ತಗೊಂಡು ಹೋಗ್ರಿ, ಅವನಿಗೆ ಅತಿ ವಿಜೃಂಭಣೆಯಿಂದ ನಮ್ಮ ಕೆಂಭಾವಿಗೆ ಕರ್ಕೊಂಡು ಬರ್ರಿ ಮತ್ತ ಅಂತ ಹೇಳಿ. ಅವಾಗ ಎಲ್ಲರೂ ಕೂಡಿ ಈ ಭೋಗಣ್ಣನನ್ನ ಕರಿಲಾಕ ಬಂದ್ರು. ಅವಾಗ ಚಂದಿ ಮರಸರು ಕೂಡ ಬಂದ್ರು. ಬಂದ ಭೋಗಣ್ಣಗಂದ್ರು, ಭೋಗಣ್ಣ ನಮ್ದು ತಪ್ಪಾಯ್ತು, ಕ್ಷಮೆ ಇರಲಿ, ನೀನು ಬಂದ ನಂತರ ಎಲ್ಲಾ ದೇವಸ್ಥಾನದ ಲಿಂಗಗಳು ನಿನ್ನ ಜೊತೆ ಬಂದಾವ, ದೇವಸ್ಥಾನದ ಪೂಜಾ ಕೈಂಕರ್ಯಗಳ ನಿಂತು ಬಿಟ್ಟಾವ, ಇದು ನಾಡಿಗೆ ಶ್ರೇಯಸ್ಸಲ್ಲ, ನಮ್ಮ ಸಾಮ್ರಾಜ್ಯಕ್ಕೆ ಶ್ರೇಯಸ್ಸಲ್ಲ, ಇದರಿಂದ ದೊಡ್ಡ ಅನಾಹುತ ಆಗ್ತತಿ, ಹೆಂಗಾದ್ರೂ ಮಾಡಿ ನಾವು ಮಾಡಿರುವ ತಪ್ಪನ್ನ ನೀನು ಮನ್ನಿಸಿ ಮತ್ತೆ ಕೆಂಭಾವಿಗೆ ಬರಬೇಕು ಅಂತ ಹೇಳಿ ಚಂದಿ ಮರಸರು ಬೇಡ್ಕೊಂಡ್ರು. ನೋಡ್ರಿ ಭೋಗಣ್ಣ ಅಂದ, ಆಯ್ತು ಕ್ಷಮೆ ಮಾಡ್ಲಿಕ್ಕೆ ನಾನ್ಯಾರು, ನಿಮ್ಮ ತಪ್ಪಿನ ಅರಿವು ನಿಮಗಾಯ್ತಂದ್ರ ಅದಕ್ಕಿಂತ ದೊಡ್ಡ ಶಿಕ್ಷೆ ಮತ್ತೊಂದಿದೆ ಏನು, ನಾನು ಬರ್ತೀನಿ ಅಂತ ಹೇಳಿ ಮತ್ತ ಭೋಗಣ್ಣ ಏನಪ್ಪಾ ಅಂತಂದ್ರ ಕೆಂಭಾವಿಗೆ ಹೋಗ್ತಾನ. ಕೆಂಭಾವಿಗೆ ಹೋಗಬೇಕಾದ್ರೆ ಎಲ್ಲಾ ಲಿಂಗಗಳು ಕೂಡ ಭೋಗಣ್ಣನ ಹಿಂದೆ ಬೆನ್ನತ್ತಿ ಹೋಗ್ತಿತ್ತು ಅಂತ. ನೋಡ್ರಿ ಇದೆಂತ ಶರಣರ ಶಕ್ತಿ ನೋಡ್ರಿ, ಎಂತ ಶರಣರ ಶಕ್ತಿ. ಎಲ್ಲಾ ಲಿಂಗಗಳು ಬೆನ್ನತ್ತಿ ಹೋಗಿ ಕೆಂಭಾವಿಗೆ ಹೋದ ನಂತರ ಲಿಂಗಗಳು ಒಂದೊಂದು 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 ದೇವಸ್ಥಾನಕ್ಕೆ ಹೋಗಿ ತಮ್ಮ ಪೀಠದ ಮ್ಯಾಗ ಕೊಂಡ್ಲಾಕತ್ತು. ಆದ್ರೆ ವಿಚಿತ್ರ ಏನು ಗೊತ್ತೈತಿ ಏನ್ರಿ, ಯಾವ ತಮ್ಮ ಮೂಲ ಪೀಠದೊಳಗೆ ಲಿಂಗಗಳಿದ್ದು ಅವು ಯಾವೂ ತಮ್ಮ ತಮ್ಮ ಜಾಗಕ್ಕೆ ಹೋಗ್ಕೊಂಡಿಲ್ಲ. ಯಾವ ದೇವಸ್ಥಾನದೊಳಗೆ ಹೋಗ್ಬೇಕಲ್ಲ ಹಂಗ ಮನಸ್ಸಿಗೆ ಬಂದಂಗ ಒಂದೊಂದು ದೇವಸ್ಥಾನಕ್ಕೆ ಹೋಗ್ಲಿಕ್ಕತ್ತವ ಲಿಂಗಗಳು. ದೊಡ್ಡ ದೇವಸ್ಥಾನದೊಳಗೆ ಸಣ್ಣ ಲಿಂಗ, ಸಣ್ಣ ದೇವಸ್ಥಾನದೊಳಗೆ ದೊಡ್ಡ ಲಿಂಗ ಆಗಿ ಕೂತು ಬಿಡ್ತು. ದೊಡ್ಡ ಪೀಠದ ಮ್ಯಾಗ ಅತಿ ಚಿಕ್ಕ ಲಿಂಗ, ಚಿಕ್ಕ ಪೀಠದ ಮ್ಯಾಗ ದೊಡ್ಡ ಲಿಂಗ ಆಗಿತ್ತು. ಹಿಂಗೆಲ್ಲ ವಿಚಿತ್ರ ವಿಚಿತ್ರ ಪೀಠಗಳಲ್ಲಿ ಏನಪ್ಪಾ ಅಂತಂದ್ರೆ ಹೋಗಿ ಆಯಾ ಲಿಂಗಗಳು ಅವು ಕುಂತ್ಕೊಂಡು ಬಿಟ್ಟು. ನೋಡ್ರಿ ಇದು ಎಂತ ವಿಚಿತ್ರ. ಇದನ್ನ ಹರಿಹರ ತನ್ನ ರಗಳೆಯಲ್ಲಿ ಬಹಳ ವರ್ಣಾತೀತವಾಗಿ ಇದನ್ನು ವಿವರಿಸ್ಯಾನ. ಹರಿಹರನ ರಗಳೆಯೊಳಗೆ ಬರ್ತದೆ ಇದು. ಹರಿಹರನ ರಗಳೆ ಒಳಗೆ ಬಹಳ ವರ್ಣಾತೀತವಾಗಿ ವಿವರಿಸ್ಯಾನ. ಆವಾಗ ಈ ಭೋಗಣ್ಣ ಅಂದ, ಹಿಂಗ ಕೆಂಬಾವಿಯೊಳಗ ನಡ್ದೈತಿ ಅಂತ ಹೇಳಿ ಮುಂದಿನ ಜನಕ್ಕೆ ತಿಳಿಲಿ, ಅದಕ್ಕ ಆ ಲಿಂಗಗಳು ಎಲ್ಲ ಬೇರೆ ಬೇರೆ ಸ್ಥಾನದೊಳಗೆ ಹೋಗಿ ಕುಂತಾವ, ಇದೊಂದು ಕುರು ಹಾಗೆ ಮುಂದಿನ ಜನಕ್ಕೆ ಇದೊಂದು ಹಿಂಗ ಆಗಿತ್ತು ಅನ್ನೋದು ನೆನಪುಳಿಯೋ ಸಂಬಂಧ ಹಿಂಗ ಆಗೈತಿ ಅನ್ನುವಂಥದ್ದನ್ನ ಹರಿಹರ ರಗಳೆ ಒಳಗ ಬರೀತಾನ. ಇದೊಂದು ಕುರುಹು ಆಗಿ ಉಳಿಯಬೇಕು, ಇದೊಂದು ಕುರುಹಾಗಿ ಉಳಿತೈತಿ ಅಂತ ಹೇಳಿ. ಸ್ವತಃ ಭೋಗಣ್ಣ ಏನಿದ್ದ ತಾನ ತನ್ನ ಕೊನೆಯ ಅವಧಿಯಲ್ಲಿ ಪಾರಮಾರ್ಥವನ್ನ ಹೊಂದೋ ಸಂದರ್ಭದೊಳಗೆ ತಾನ ಲಿಂಗ ಆಗಿ ಏನಪ್ಪಾ ಅಂತಂದ್ರೆ ಸಾವನ್ನಪ್ತಾನ, ದೇಹವನ್ನ ತ್ಯಜಿಸ್ತಾನ. ಈಗಲೂ ಕೂಡ ಆ ಕೆಂಭಾವಿಯೊಳಗೆ ಭೋಗಿನಾಥ ದೇವಾಲಯ ಅಂತ ಹೇಳಿ ಐತಿ. ಭೋಗಿನಾಥ ದೇವಾಲಯ ಅದು ಭೋಗಣ್ಣನ ಹೆಸರ ಮ್ಯಾಗಿದ್ದಂಥ ದೇವಾಲಯ. ಈಗಲೂ ಕೂಡ ಕೆಂಬಾವಿಯೊಳಗೆ ಅನೇಕ ಶಿವಾಲಯ ದೇವಾಲಯಗಳದಾವ. ಅವುಗಳಲ್ಲಿ ಲಿಂಗಗಳೆಲ್ಲವೂ ಸರಿಯಾದ ಸ್ಥಳಗಳಲ್ಲಿ ಇರದೆ ದೊಡ್ಡ ಪೀಠಗಳಲ್ಲಿ ಸಣ್ಣ ಲಿಂಗ, ಸಣ್ಣ ಪೀಠಗಳಲ್ಲಿ ದೊಡ್ಡ ಲಿಂಗ, ಹಿಂಗ ಅಸ್ತವ್ಯಸ್ತವಾಗಿ ಇರುವುದನ್ನ ನಾವು ಕೆಂಭಾವಿಯೊಳಗ ನೋಡಬಹುದು. ಬಸವೇಶ್ವರರು ತಮ್ಮ ವಚನಗಳಲ್ಲಿಯೂ ಕೂಡ ನೋಡ್ರಿ, ಆ ಬಸವೇಶ್ವರರು ಬರೋಕ್ಕಿಂತ ಮೊದಲ ಶರಣರೆಲ್ಲ ಬಹಳಷ್ಟು ಜನ ಅಲ್ಲೆಲ್ಲಿ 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 ಇದ್ರು. ಇವ್ರನ್ನೆಲ್ಲರನ್ನೂ ಕೂಡಿಸೋ ಸಲುವಾಗಿ ಬಸವೇಶ್ವರರು ಅನುಭವ ಮಂಟಪವನ್ನ ಮಾಡ್ತಾರೆ. ಅನುಭವ ಮಂಟಪವನ್ನ ಮಾಡ್ತಾರೆ. ಅವರು ಕೂಡ ತಮ್ಮ ವಚನಗಳಲ್ಲಿ ಕೆಂಭಾವಿಯ ಭೋಗಣ್ಣನ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ತಮ್ಮ ವಚನಗಳಲ್ಲಿ ಬಸವೇಶ್ವರರ ತಿಳಿಸಿಕೊಟ್ಟಾರ. ಬಸವೇಶ್ವರರ ತಿಳಿಸಿಕೊಟ್ಟಾರ. ಏನ ಗಣ ಸಹಸ್ರಗಳ ಅದಾರಲ್ಲ, ಅವರಲ್ಲಿ ಭೋಗಣ್ಣನ ಹೆಸರು ಅತೀ ಪುರಾತನ ಕಾಲದೊಳಗೆ ಬರ್ತದೆ. ಅತೀ ಪುರಾತನ ಕಾಲದಲ್ಲಿ ಕೆಂಭಾವಿಯೊಳಗೆ ಭೋಗಣ್ಣ ಇದ್ದ, ಈ ರೀತಿ ಕೆಲಸ ಆಗಿತ್ತು ಅವನಿಂದ ಅಂತ ಹೇಳಿ. ಎಂತಹ ನೋಡ್ರಿ ಶಿವಭಕ್ತ ಭೋಗಣ್ಣ. ವಿಪ್ರರಿದ್ದರೂ ಕೂಡ ಶಿವನಲ್ಲಿ ಅಷ್ಟು ಅಪಾರವಾದ ನಂಬಿಕೆಯನ್ನ ಇಟ್ಟುಕೊಂಡವ ಭೋಗಣ್ಣ. ಇದನ್ನ ಮಹಾಕವಿಯಾದಂತಹ ಹರಿಹರನು ಕೂಡ ತನ್ನ ರಗಳೆಯಲ್ಲಿ ಬಹಳ ವರ್ಣಾತೀತವಾಗಿ ಇದನ್ನ ವಿವರಿಸ್ಯಾನ.
ಈ ಕೆಂಭಾವಿಯ ಭೋಗಣ್ಣನ ಏನ ಸಂದರ್ಭದಲ್ಲಿ ಚಂದಿ ಮರಸ ಇದ್ದ. ಚಂದಿ ಮರಸನು ಕೂಡ ಮುಂದ ಅವನೂ ಕೂಡ ಶಿವಾನುಭಾವದಲ್ಲಿ ಶಿವತತ್ವದಲ್ಲಿ ಮುಳುಗಿ ಶ್ರೇಷ್ಠ ಶಿವಶರಣನ ಆಗಿ ಬದಲಾಗ್ತಾನ ಚಂದಿ ಮರಸ. ಆ ಚಂದಿ ಮರಸನ ಕಥೆಯನ್ನ ನಾನು ಮುಂದಿನ ಭಾಗದಲ್ಲಿ ತಿಳಿಸ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.